ಭವ್ಯ ಅವರು ಮೋಸ ಮಾಡಿ ಕ್ಯಾಪ್ಟನ್ ಆದ್ರ, ಭವ್ಯ ಅವ್ರಿಗೆ ಬಾಲ್ ಎಲ್ಲಿಂದ ಬಿತ್ತು ಅಂತ ಗೊತ್ತಿದ್ದು ತಗೊಂಡ್ರ, ಗೊತ್ತಿಲ್ಲದೆ ತಗೊಂಡ್ರ? ಮತ್ತೆ ಮೋಕ್ಷಿತ್ ಅವರು ಆನ್ ಸ್ಪಾಟ್ ಅಲ್ಲಿ ಹೌದು ಅಂತ ಹೇಳ್ಬಿಟ್ಟು ಆಮೇಲೆ ಬಂದು ಬಾಲ್ ಬೇರೆ ಗುಂಚ್ಲಿಂದ ಬಿತ್ತು, ನೀವ್ ಏನ್ ಮಾಡ್ತಾ ಇದ್ರಿ, ಉಸ್ತುವಾರಿ ಏನ್ ಮಾಡ್ತಾ ಇದ್ರಿ, ಇದೆಲ್ಲ ಏನ್ ಬಂತು ಪ್ರತಿಯೊಂದು ಡಿಸ್ಕಸ್ ಮಾಡೋಣ ಬನ್ನಿ. ಸೊ ನಮ್ಮೆಲ್ಲರಿಗೂ ಕ್ಲೀನ್ ಆಗಿ ಗೊತ್ತಿರೋ ತರ ನಾನು ನಿಮ್ಗೊಂದು ಫೋಟೋ ಹಾಕ್ತೀನಿ ನೋಡಿ, ಫ್ರೇಮ್ ಬೈ ಫ್ರೇಮು. ಬಾಲು ಮೂರನೇ ಗುಂಚ್ಲಿಂದ ಬೀಳ್ತಾ ಇದೆ ಬಾಲು. ಜಸ್ಟ್ ನೋಡಿ, ಆ ಫೋಟೋ ಡಿಸ್ಪ್ಲೇ ಮಾಡ್ತೀನಿ ನಾನು ನಿಮ್ಗೆ. ಸೊ ಇಲ್ಲಿ ಏನ್ ಇನ್ನೊಂದು ನೋಡ್ಬೇಕು ಅಂದ್ರೆ ಅದನ್ನ ಯಾರು ಅಬ್ಸರ್ವ್ ಮಾಡಿಲ್ಲ. ಬಾಲು ಮೂರನೇ ಗುಂಚ್ಲಿಂದ ಬಿತ್ತು ಅನ್ನೋದು ಯಾರು ಅಬ್ಸರ್ವ್ ಮಾಡಿಲ್ಲ. ಬಾಲು ಬೇರೆ ಗುಂಚ್ಲಿಂದ ಬಿತ್ತು ಅನ್ನೋದು ಒಂದಷ್ಟು ಜನ ಕ್ಲಾರಿಟಿ ಐತೆ. ಯಾಕಂದ್ರೆ ಒಂಬತ್ತನೇ ಗುಂಚ್ಲಿಂದ ಬಾಲ್ನ ಕಿತ್ಕೊಂಡು ಎಲ್ಲ ಹೊಟ್ಟೋಗಿದ್ರು. ಸೊ ಒಂದೇ ಒಂದ್ ಬಾಲ್ ಆಚೆ ಬರುತ್ತೆ, ಆ ಬಾಲ್ನ ತಗೊಬಂದು ಮಂಜಣ್ಣ ಮೇಲಿಂದ ಹಿಂಗ್ ಎಸಿತಾರೆ ಬಾಲ್ನ. ಆ ಬಾಲ್ನ ರಜತ್ ಮತ್ತೆ ಭವ್ಯ ಇಬ್ರು ನೋಡಿದ್ರು. ರಜತ್ ಹೋಗಿ ಮಂಜಣ್ಣ ಎಸ್ತಿದ್ ಬಾಲ್ನ ಎತ್ಕೊಂಡ್ರು. ಬಟ್ ಭವ್ಯ ಹೋಗಿ ಬೇರೆ ಯಾವ್ದೋ ಒಂದ್ ಬಾಲ್ ಇತ್ತು ಎತ್ಕೊಂಡ್ರು. ಭವ್ಯ ಅವ್ರಿಗೆ ಬೇರೆ ಗುಂಚಿಯಿಂದ ಬಿತ್ತ ಇಲ್ವಾ ಗೊತ್ತಿಲ್ಲ, ಬಟ್ ಮಂಜಣ್ಣ ಎಸ್ತಿದ್ ಬಾಲ್ ಅಲ್ಲ ಅಂತ ಅವ್ರ ಕ್ಲಾರಿಟಿ ಇತ್ತು, ಅದನ್ನ ಎತ್ಕೊಂಡ್ರು. ರಜತ್ ಅವ್ರು ಹೇಳಿದ್ರು, ಭವ್ಯ ಅವರೇ ಇದು ನಿಮ್ಗೆ ಫೋಟೋ ಹಾಕ್ತೀನಿ, ವಿಡಿಯೋ ಹಾಕಂಗಿಲ್ಲ ನೋಡಿ. ರಜತ್ ಹೇಳ್ತಾರೆ ಭವ್ಯ ಅದಲ್ಲ ಅಂತ. ರಜತ್ ಸುಮ್ನಿರಿ ರಜತ್ ಅಂತ ಭವ್ಯ ಹೇಳ್ತಾರೆ. ಅದು ಏನ್ ಯಾರಿಗೂ ಕೇಳಿಸಿಲ್ಲ ಅಂದ್ರೆ ಮೈಕ್ ಹಾಕಿರಲ್ಲ ಗೇಮ್ ಆಡುವಾಗ, ಎಣ್ಣೆ ಇರುತ್ತಲ್ಲ ಬೀಳ್ತಾರೆ ಅಂದ್ರೆ. ಸೊ ಅದ್ ಯಾರಿಗೂ ಕೇಳಿಸಿಲ್ಲ, ನಿಧಾನ ಕೇಳಿದ್ರು. ಅದನ್ನ ವಿಡಿಯೋನ ಕ್ಲೀನ್ ಆಗಿ ಝೂಮ್ ಮಾಡಿ ಜಾಸ್ತಿ ಸೌಂಡ್ ಕೊಟ್ಟು ಕೇಳ್ದಾಗ ಗೊತ್ತಾಗುತ್ತೆ ಕರೆಕ್ಟ್ ಭವ್ಯ ಈ ತರ ಹೇಳಿದ್ರು ಅಂತ. ಸೊ ಗೇಮ್ ಮಾಡುವಾಗ ಕೇಳ್ತಾರೆ ಮಂಜಣ್ಣ ಬಾಲ್ ಎಲ್ಲಿತ್ತು ಬಾಲ್ ಎಲ್ಲಿತ್ತು ಅಂತ. ಭವ್ಯವರು ಎತ್ಕೊಂಡಿದ್ದ ಜಾಗನೇ ಬೇರೆ, ಬಾಲ್ ಇಲ್ಲಿ ಬಿದ್ದಿತ್ತು ಅಂತ ತೋರ್ಸೋ ಜಾಗನೇ ಬೇರೆ. ಸೊ ಮಂಜಣ್ಣ ಹೇಳ್ತಾರೆ ಮೋಸ ಮಾಡ್ಬಿಡಿ ಮೋಸ ಮಾಡ್ಬಿಡಿ, ಬೇರೆಯಿಂದ ಬಾಲ್ ಬಿದ್ದಿದ್ರೆ ಕೊಟ್ಬಿಡಿ ಅಂತ. ಇಲ್ಲ ಮಂಜಣ್ಣ ಇಲ್ಲೇ ಬಿದ್ದಿತ್ತು ಇಲ್ಲೇ ಬಿದ್ದಿತ್ತು ಅಂತ ವಾದ ಮಾಡ್ತಾರೆ. ಇಲ್ಲಿ ಉಸ್ತುವಾರಿಗಳದ್ದು ಏನು ಪ್ರಾಬ್ಲಮ್ ಅಂದ್ರೆ ಉಸ್ತುವಾರಿಗಳು ಬಾಲ್ ಹಾಕೋದ್ ನೋಡ್ಕೊಂತ ಇದ್ರು. ಈಗ ಒಬ್ಬೊಬ್ರಿಗೆ ಇಷ್ಟಿಷ್ಟು ಬಾಲ್ ಅಂತ ಏನ್ ಎತ್ಕೊಂತಾರೆ ಅದನ್ನ ಅಬ್ಸರ್ವ್ ಮಾಡ್ತಾ ಇದ್ರು ಇಬ್ರು ಕೂಡ. ಅದ್ ಬಿಟ್ಟು ಬಾಲ್ ಬೀಳುವಾಗ ಅದನ್ನ ಯಾರು ಅಬ್ಸರ್ವ್ ಮಾಡಿಲ್ಲ. ಇದು ಉಸ್ತುವಾರಿಗಳು ಫಾಲ್ಟ್ ಅಂತಾನೆ ಹೇಳ್ತೀನಿ. ಒಬ್ರು ಅಲ್ಲಿ ನೋಡ್ಕೋಬೇಕಿತ್ತು, ಇನ್ನೊಬ್ರು ಅಲ್ಲಿ ನೋಡ್ಕೋಬೇಕಿತ್ತು. ಈಗ ಆಗಿದ್ದಾಗೋಯ್ತು. ಮೋಕ್ಷಿತ್ ಅವ್ರು ಗೊತ್ತು ತಾನೆ ಬೇರೆ ಗುಂಚ್ಲಿಂದ ಬಾಲ್ ಬಿತ್ತು ಅಂತ ಅವ್ರು ಹೇಳ್ಬೇಕಿತ್ತು. ಬೇಕಾದ್ರೆ ಮೋಕ್ಷಿತ್ ಕೇಳಿ ಬಾಲ್ ಇಲ್ಲಿ ಬಿದ್ದಿತ್ತು ಅಂದಾಗ ಹೌದು ಅಂತ ಮೋಕ್ಷಿತ್ ಅವ್ರು ಒಪ್ಕೊಂಡ್ಬಿಟ್ಟು ಆಮೇಲೆ ಗೇಮ್ ಎಲ್ಲ ಮುಗಿದ್ಬಿಟ್ಟು ಫಸ್ಟ್ ರೌಂಡ್ ಅಲ್ಲಿ ಎಲಿಮಿನೇಟ್ ಆಗ್ತಾರೆ ಅವರು. ಸೊ ಗೇಮ್ ಎಲ್ಲ ಮುಗಿದ್ಮೇಲೆ ಬಂದು ಮೋಕ್ಷಿತ್ ಅವರು ಮಂಜಣ್ಣನ ಹತ್ರ ಹೇಳ್ತಾರೆ, ನೀವು ಸ್ಟೋರಿ ನೋಡ್ಕೊಬೇಕಿತ್ತು, ಅದು ಬೇರೆ ಗುಂಚ್ಲಿಂದ ಬಿತ್ತು ಹಂಗೆ ಹಿಂಗೆ ಜೋರ್ ಮಾಡ್ತಾರೆ. ಮಂಜಣ್ಣ ಹೇಳಿದ್ದೊಂದೇ, ನೀವು ಅಲ್ಲಿ ಪಾಯಿಂಟ್ ನ ಪ್ರೂವ್ ಮಾಡಿದ್ರೆ ಬೇರೆ ಗುಂಚ್ಲಿಂದ ಬಿತ್ತು ಅಂದ್ರೆ ನಾನು ಭವ್ಯಂಗ್ ಹಾಕಕ್ಕೆ ಬಿಡ್ತಾ ಇರ್ಲಿಲ್ಲ. ಈಗ ನಮ್ ಕಡೆಯಿಂದ ಮಿಸ್ಟೇಕ್ ಆಗೋಗೈತೆ, ನಾವು ನೋಡ್ಕೊಂಡಿಲ್ಲ. ನೀವು ಅಷ್ಟು ಕಡಖಂಡಿತವಾಗಿ ಹೇಳೋರು ಅವಾಗ್ಲೇ ಹೇಳ್ಬೇಕಿತ್ತು, ಅವಾಗ ಓಕೆ ಕರೆಕ್ಟು ಅಂತ ಒಪ್ಕೊಂಡು ಈಗ ನೀವು ಬೇರೆ ಕಡೆಯಿಂದ ಬಿತ್ತು ಹಂಗೆ ಹಿಂಗೆ ಅಂತ ಈಗೇನ್ ವಾಯ್ಸ್ ರೈಸ್ ಮಾಡ್ತಾ ಇದ್ದೀರಾ ಅಂತ ಕರೆಕ್ಟ್ ಆಗಿ ಪಾಯಿಂಟ್ ಹೇಳ್ತಾರೆ. ಸೊ ಇಲ್ಲಿ ಭವ್ಯ ಇಂಟೆನ್ಷನ್ ಆಗಿ ತಗೊಂಡ್ರ ತಗೊಂಡಿಲ್ಲ, ಬೇರೆಯಿಂದ ಬಿತ್ತು ಅಂತ ಗೊತ್ತು ಭವ್ಯಂಗೆ ಬೇರೆ ಕಡೆಯಿಂದಾನೇ ಬಿತ್ತು ಅಂತ. ಸೊ ನಾನು ಆಗ್ಲೇ ಹೇಳ್ದಂಗೆ ಬಾಲ್ ಎತ್ಕೊಂಡು ಜಾಗ ತೋರ್ತಿದ್ದೆ ಅವ್ರು ಬೇರೆ. ಸೊ ಲಕ್ಕು ಫುಲ್ ಅವ್ರನ್ನ ಫೇವರ್ ಮಾಡ್ತು, ಅವರೇ ಗೆದ್ಕೊಂಡ್ರು ಕ್ಯಾಪ್ಟನ್ಸಿ ಅಂತಾನೆ ಹೇಳ್ತೀನಿ. ಸೊ ಆಮೇಲೆ ರಜತ್ ತ್ರಿವಿಕ್ರಮ್ ಅವರೆಲ್ಲ ಮಾತಾಡುವಾಗ ತ್ರಿವಿಕ್ರಮ್ ಹತ್ರ ರಜತ್ ಹೇಳ್ತಾರೆ, ಭವ್ಯ ಬೇರೆ ಕಡೆಯಿಂದ ಬಿತ್ತು ಮಗ ಬಾಲು, ಭವ್ಯಂಗ್ ನನ್ಗೆ ಹೇಳ್ದೆ ಅದಲ್ಲ ಅಂತ ಸುಮ್ನೆ ರಜತ್ ಅಂತ ಹೇಳಿದ್ರು ಅಂತ. ಸೊ ಭವ್ಯ ಅವ್ರೇನೋ ದೇವ್ರಾಣೆ ನನ್ಗೆ ಗೊತ್ತಿಲ್ಲ, ಬೇರೆ ಕಡೆಯಿಂದ ಬಿತ್ತು ಅಂತಾನೆ ಗೊತ್ತಿಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾರೆ. ಮತ್ತೆ ತ್ರಿವಿಕ್ರಮ್ ಮತ್ತೆ ಭವ್ಯ ಮಾತಾಡುವಾಗ ತ್ರಿವಿಕ್ರಮ್ ಕೇಳ್ತಾರೆ, ನೀನು ಟಾಸ್ಕ್ ಆಡ್ತಿದ್ದಲ್ಲ ಫಸ್ಟ್ ರೌಂಡ್ ಅಲ್ಲಿ ಬಾಲ್ ಬೇರೆ ಗುಂಚೆಯಿಂದ ಬಿತ್ತ, ನೀನ್ ನೋಡ್ದ ನಿಜಾನ ಅದು ಅಂತ ಕೇಳ್ತಾರೆ. ನಾನ್ ಬೇರೆ ಗುಂಚಿಂದ ಬಿತ್ತೋ ಇಲ್ವೋ ಗೊತ್ತಿಲ್ಲ, ಅಂತ ಹೇಳ್ತಾರೆ. ಆಮೇಲೆ ರಜತ್ ಈ ತರ ಹೇಳಿದ್ರ ಅಂದಿದ್ಕೆ, ಏಯ್ ನನ್ ದೇವ್ರಣೆ ಆ ತರ ರಜತ್ ಹೇಳಿಲ್ಲ ನಾನು, ಏ ರಜತ್ ಹಂಗೆ ಹಿಂಗೆ ಅಂದ್ಬಿಟ್ಟೆ ಅಂತ ಅಲ್ಲೇ ಪ್ಲೇಟ್ ತಿರುವಾಕ್ಬಿಡ್ತಾರೆ. ನಮ್ಮ ಹತ್ರ ಇತ್ತು ವಿಡಿಯೋ ಫುಲ್ಲು ಸೌಂಡ್ ಕೊಟ್ಟು ಕಿವಿ ಹತ್ರ ಹಿಡ್ಕೊಂಡ್ ಕೇಳ್ಕೊಬೇಕು, ಮೈಕ್ ಇರಲ್ವೆಲ್ಲ ಕ್ಲೀನಾಗಿ ಕೇಳ್ಸಲ್ಲ ಅದು. ಭವ್ಯ ಅವ್ರು ಹೇಳಿದ್ದಾರೆ, ಈ ಸುಮ್ಮನಿರಿ ರಜತ್ ಅಂತ ಹೇಳಿದ್ದಾರೆ ಭವ್ಯ ಅವರು, ಅದನ್ನ ಒಪ್ಕೊಳ್ಳಲ್ಲ, ಅಲ್ಲೊಂದು ಸುಳ್ಳು ಹೇಳ್ತಾರೆ. ಆಮೇಲೆ ಏನ್ ಹೇಳ್ತಾರೆ, ಸುದೀಪ್ ಸರ್ ಇನ್ ಕೇಸ್ ನೀವು ಮೋಸ ಮಾಡಿದ್ರೆ ಹಂಗೆ ಹಿಂಗೆ ಬೇರೆ ಗುಂಚಿಂದ ಬಾಲ್ ಬಿತ್ತು ಪ್ರೂವ್ ಆಯ್ತು ಅಂದ್ರೆ I am ready to quit my captaincy ಅಂತ ಹೇಳ್ತಾರೆ. ಸೊ ಲಾಸ್ಟ್ ಸೀಸನ್ ಅಲ್ಲಿ ಸುದೀಪ್ ಸರ್ ಇದೇ ತರ ಸ್ನೇಹಿತಗೆ ಉತ್ತಮನೋ ಕ್ಯಾಪ್ಟನ್ಸಿ ಏನೋ ಒಂದು ಕೊಟ್ರು, ಮೋಸ ಮಾಡಿ ಉತ್ತಮನೋ ಮೋಸ ಮಾಡಿ ಕ್ಯಾಪ್ಟನ್ಸಿನೋ ತಗೊಂಡ ಅಂತ. ಸೊ ಸುದೀಪ್ ಸರ್ ವೀಕೆಂಡ್ ಪಂಚಾಯತಿಲಿ ಆ ಕ್ಯಾಪ್ಟನ್ಸಿನ ಅಥವಾ ಉತ್ತಮ ಎರಡರಲ್ಲಿ ನಂಗೆ ಕ್ಲಾರಿಟಿ ಇಲ್ಲ, ಅದನ್ನ ತಗೊಂಡು ಯಾರು ಡಿಸರ್ವಿಂಗ್ ಇದ್ದಾರೆ ಅವ್ರ ಕೈಗೆ ಕೊಟ್ಬಿಟ್ಟು ಅವ್ರನ್ನ ಉತ್ತಮ ಅಥವಾ ಅವ್ರನ್ನ ಕ್ಯಾಪ್ಟನ್ ಆಗಿ ಸುದೀಪ್ ಸರ್ ಘೋಷಣೆ ಮಾಡ್ತಾರೆ. ಸೊ ಇವತ್ತಿನ ಎಪಿಸೋಡ್ ಅಲ್ಲಿ ಸುದೀಪ್ ಸರ್ ಆ ತರ ಮಾಡ್ತಾರ, ಭವ್ಯನಿಂದ ಕ್ಯಾಪ್ಟನ್ಸಿ ತಗೊಂಡು ಧನರಾಜ್ಗೆ ಕೊಡ್ತಾರ ಅಥವಾ ಕ್ಯಾಪ್ಟನ್ಸಿಗೆ ರೀಗೇಮ್ ಮಾಡಿಸ್ತಾರ ಅಥವಾ ಕ್ಯಾಪ್ಟನ್ಸಿನೇ ಕ್ಯಾನ್ಸಲ್ ಮಾಡ್ತಾರ ಈ ವಾರ, ಅದನ್ನು ಕೂಡ ನೋಡ್ಬೇಕು. ಸೊ ನನ್ನ ಪ್ರಕಾರ ಕೊನೆ ರೌಂಡ್ ಅಲ್ಲಿ ಭವ್ಯ ಅವ್ರು ಮೋಸ ಮಾಡಿದ್ರೆ ಅದು ಫಾಲ್ಟ್ ಆಗ್ತಾ ಇತ್ತು, ಭವ್ಯ ಇಸ್ಕೊಂಡ್ರೆ ವ್ಯಾಲಿಡ್ ಇರ್ತಾ ಇತ್ತು. ಸೊ ಭವ್ಯ ಅವರು ಫಸ್ಟ್ ರೌಂಡ್ ಅಲ್ಲಿ ಏನಿತ್ತು ಅದು ಮೋಸ ಅಂತ ಹೇಳಲ್ಲ, ಅದು ಗೇಮ್ ಅಲ್ಲಿ ಗುರು ಲಕ್ ಅವ್ರನ್ನ ಫೇವರ್ ಮಾಡ್ತು ಅಂತ ಹೇಳ್ತೀನಿ. ಸೊ ಲಕ್ಕು ಫೇವರ್ ಇಂದ ಭವ್ಯ ಅವ್ರು ಬಾಲ್ ತಗೊಂಡು ಹಾಕಿದ್ರು, ಅದನ್ನ ಹಾಕಿ ನೆಕ್ಸ್ಟ್ 3 ರೌಂಡ್ ಆನೆಸ್ಟ್ ಆಗಿ ಆಡ್ಬಿಟ್ಟು ಗೆದ್ರು. ಸೊ ಇದನ್ನೆಲ್ಲ ಸುದೀಪ್ ಸರ್ ಕನ್ಸಿಡರ್ ಮಾಡಿ ಭವ್ಯನ ಕ್ಯಾಪ್ಟನ್ಸಿ ಇಂದ ರಿಮೂವ್ ಮಾಡಲ್ಲ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ಇದನ್ನ ಬಿಟ್ರೆ ಇನ್ನೊಂದು ಟಾಪಿಕ್ ಏನಪ್ಪಾ ಅಂದ್ರೆ, ಧನರಾಜ್ ಅವ್ರ ಬಾಯಲ್ಲಿ ಬಂದಿದ್ದು ಆಕ್ಚುಲ್ ಆಗಿ ಗೇಮ್ ಗೆದ್ದಿದ್ದು ನಾವಲ್ಲ, ಅವರು ಗೆಲ್ಲಬೇಕಿತ್ತು ಗೇಮು, ನಮ್ಗಿಂತ ಅವ್ರು ಚೆನ್ನಾಗಿ ಮಾಡಿದ್ರು ಅಂತ ಧನರಾಜ್ ಏನೇನೋ ಹೇಳಿದ್ರು ಅಂತ. ಧನರಾಜು ಗೇಮ್ ಮಾಡುವಾಗ ಕೊಡ್ಬೇಕಿತ್ತು ಒಂದೊಂದಿಷ್ಟು ಸ್ಟಾರ್, ಎಲ್ಲರಿಗೂ ಒಂದೊಂದು ಎರಡೆರಡು ಕೊಡ್ಬೇಕು, ತಗೊಳ್ರಿ ಮಡಿಕಳ್ರಿ ಅಂತ ಕೊಡುವಾಗ ಕಡಿಮೆ ಕೊಟ್ಬಿಟ್ಟು ಗೇಮ್ ಗೆಲ್ಬೇಕು ಅಂತ. ಗೆದ್ಮೇಲೆ ಸಿಂಪತಿ ಕಾರ್ಡ್ ಯೂಸ್ ಮಾಡತ್ತಾರ, ಅಯ್ಯೋ ನಾವ್ ಹಂಗ್ ಮಾಡ್ಬೇಕಿತ್ತು ಹಿಂಗ್ ಮಾಡ್ಬೇಕಿತ್ತು, ತ್ರಿವಿಕ್ರಮ ಭವಿಂಗು ಕಳಪೆ ಕೊಡ್ಬೇಕಿತ್ತು, ನನ್ನ ದೋಸ್ತಂಗ್ ಕೊಟ್ಬಿಟ್ಟೆ, ದೋಸ್ತಂಗ್ ಕೊಡ್ಬಾರ್ದಿತ್ತು ಅಂತ ಹೇಳ್ತಾರೆ. ದೋಸ್ತಾಗಿ ಇಷ್ಟ ಆದ್ಮೇಲೆ ಏನು ಎಂಟರ್ಟೈನ್ ಮಾಡಿಲ್ಲ. ಆಮೇಲೆ ದೋಸ್ತ ಸಿಬ್ಬಂದಿ ಆಗಿದ್ರು ಸಿಕ್ಕಾಪಟ್ಟೆ ಫಾಲ್ಟ್ ಮಾಡೋನೆ. ಆಮೇಲೆ ಭವ್ಯ ಬೆಳಗಿನ ಸಂಜೆವರೆಗೂ ಫುಲ್ ಅವ್ರು ಒಬ್ರೇ ಕುಕ್ ಮಾಡೋರೆ. ಆಮೇಲೆ ಎಂಟರ್ಟೈನ್ಮೆಂಟ್ ಅಲ್ಲಿ ಗೆಸ್ಟ್ ಆಗಿ ಬಂದಾಗ ಒಂಚೂರು ಕಡಿಮೆ ಕಾಣಿಸ್ಕೊಂಡ್ರು, ಎಲ್ಲೆಲ್ಲಿ ಕ್ವಾಟ್ಲೆ ಕೊಡ್ಬೇಕು ಅಲ್ಲಿ ಕೊಟ್ರು. ತ್ರಿವಿಕ್ರಮ್ ಎಲ್ಲೆಲ್ಲಿ ಕ್ವಾಟ್ಲೆ ಕೊಡ್ಬೇಕು ಜಗಳ ಮಾಡಿದ್ರು, ಸೀನ್ಗಳು ಕ್ರಿಯೇಟ್ ಮಾಡಿದ್ರು. ಸೊ ತ್ರಿವಿಕ್ರಮ್ ಮತ್ತೆ ಭವ್ಯನ ಟಾರ್ಗೆಟ್ ಮಾಡಿ ಸಿಂಪತಿ ತಗೊಳಕ್ ಧನರಾಜ್ ಏನೇನೋ ಮಾಡ್ತವ್ರೆ. ಸೊ ಈಗ ಎರಡ್ ಕಡೆನೂ ನೋಡಿದ್ರೆ as a guest entertainment factor ತಗೊಂಡ್ರೆ ಜಾಸ್ತಿ ಭವ್ಯನ್ ಟೀಮ್ ಅವ್ರು ಮಾಡಿದ್ರು. ಆಸ್ ಎ ಸಿಬ್ಬಂದಿ ತಗೊಂಡ್ರೆ ನಮ್ಮ ಚೈತ್ರ ಟೀಮ್ ಅವ್ರು ಚೆನ್ನಾಗಿ ಮಾಡಿದ್ರು. ಚೈತ್ರ ಟೀಮ್ ಅವ್ರು ಒಂದು ಸಲಿ ಕೂಡ ಒಬ್ರು ಕೋಪಗೊಳ್ಳಿಲ್ಲ, ಏನ್ ಕೋಪ ಗೀಪ ಆ ತರ ಏನು ಮಾಡ್ಕೊಂಡಿಲ್ಲ. ಅದೇ ಭವ್ಯ ಅವ್ರ ಟೀಮ್ ಅಲ್ಲಿ ತ್ರಿವಿಕ್ರಮ್ ಅವ್ರು ಒಂದ್ಸಲಿ ರೊಚ್ಚಿಗೆದ್ರು, ಕೋಪ ಮಾಡ್ಕೊಂಡ್ರು, ನಮ್ಮ ಮ್ಯಾನೇಜರ್ ಹತ್ರ ಹಂಗ್ ಮಾತಾಡ್ತೀರಾ ಹಿಂಗ್ ಮಾತಾಡ್ತೀರಾ ಅಂತ. ರಜತ್ ಮಾತುಗಳಿಗೆ ಕೌಂಟರ್ಗಳು ಕೊಟ್ಕೊಂಡು ಕ್ವಾಟ್ಲೆ ಕೊಟ್ಕೊಂಡು ಹೋಗ್ತಾ ಇದ್ರು. ಇಬ್ರು ಕಡೆನೂ ಮಿಸ್ಟೇಕ್ ಕನ್ಸಿಡರ್ ಮಾಡಿದ್ರೆ ಮಂಜಣ್ಣ ಗ್ಲಾಸ್ ಹೊಡೆದ್ ಹಾಕಿದ್ರು. ಅಟ್ the same time ಈ ರಜತ್ ಕೂಡ ಬಾಳ್ಗಡೆ ಹಾಕೊಂಡು ಬಾಳೆಹಣ್ಣ ತೆಗ್ದಿಟ್ರು, ಅದು ಕೂಡ ನಾನು ಮಿಸ್ಟೇಕ್ ಅಂತಾನೆ ಕನ್ಸಿಡರ್ ಮಾಡ್ತೀನಿ. ಸೊ ಎರಡು ಕೂಡ ಬ್ಯಾಲೆನ್ಸ್ ಆಗಿತ್ತು ಅಂತಾನೆ ಹೇಳ್ತೀನಿ. ಸೊ 29-22 ಅಷ್ಟೊಂದು ಡಿಫ್ರೆನ್ಸ್ ಇಂದ ಹೋಗ್ಬಾರ್ದಿತ್ತು. ಆಮೇಲೆ ಬಟ್ಟೆ ಒಗೆಯೋ ಟಾಸ್ಕ್ ಅಲ್ಲಿ ತ್ರಿವಿಕ್ರಮ್ ಮತ್ತೆ ರಜತ್ ಫುಲ್ ಡಾಮಿನೇಟ್ ಮಾಡಿ ಬಿಸಾಕ್ಬಿಟ್ರು, ಎಲ್ಲಾ ಬಟ್ಟೆನೂ ಹೋಗೋದ್ರು. ಚೈತ್ರ ಟೀಮ್ ಬಟ್ಟೆನೆ ಒಗ್ದಿಲ್ಲ, ಒಂದೋ ಎರಡೋ ಹೋಗಿದ್ರು, ಅದು ಕ್ಲೀನ್ ಆಗಿ ಹೋಗ್ದಿಲ್ಲ.
ಅದೇ 4 ಸ್ಟಾರ್ಸ್ ಜಾಸ್ತಿನೇ ಆಯ್ತು ಅವ್ರಿಗೆ, 6 ಸ್ಟಾರ್ಸ್ ಇವ್ರು ಕಮ್ಮಿ ಆಯ್ತು ಅಂತ ಹೇಳ್ತೀನಿ. ಸೊ ಎಲ್ಲ ಕನ್ಸಿಡರ್ ಮಾಡಿ ಫೇರ್ ಗುರು, ಭವ್ಯ ಟೀಮ್ ಗೆದ್ದು ನನ್ನ ಪ್ರಕಾರ ಫೇರ್ ಅಂತಾನೆ ಅನ್ಸುತ್ತೆ. ಸೊ ನಿಮ್ಗೆ ಅನ್ಸ್ತು, ನಿಮ್ ಪ್ರಕಾರ ಯಾರು ಗೆಲ್ಬೇಕಿತ್ತು ಅದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಇಷ್ಟ ಆಗಿತ್ತು ನಿನ್ನೆ ಎಪಿಸೋಡ್ ನ ರಿವ್ಯೂ. ಮತ್ತೆ ಒಂಥರ ಹೈ ಇಂಟೆನ್ಸು. ಸುದೀಪ್ ಸರ್ ಮಾತಾಡಕ್ ಏನು ಇರ್ಲಿಲ್ಲ ವೀಕೆಂಡ್ ಅಲ್ಲಿ ಅಂತ ಅನ್ಕೋತಾ ಇದ್ವಿ, ಬಟ್ ಭವ್ಯ ಬಂದು ಕಂಟೆಂಟ್ ಕೊಟ್ಟು ಹೋದ್ರು ಅಂತ ಹೇಳ್ತೀನಿ. ಸೊ ಇಷ್ಟ ಆಗಿತ್ತು ನಿನ್ನೆ episode. Thanks for watching, signing off, bye. ನಾನು ನಿಮಗೆ Gagan Simha Nan Veg.